ಸಮೀಪದ ಬನಹಟ್ಟಿಯ ನಗರದಲ್ಲಿ ಕಾಡಸಿದ್ದೇಶ್ವರ ಜಾತ್ರೆ ನಿಮಿತ್ತವಾಗಿ ಸರ್ ಎರಡು ನಿಮಿಷ. ಹಾ ಹಾ ಕ್ಲಿಯರ್. ಚಡ್ಡಿ ಆಗ್ಬೋದು. बघा ते महाराष्ट्र कोण आलेला आहे तरी स- ऐकून घ्या, चड्डी धरून काम करायचं आहे. तिकडे मैदानामध्ये पोकळ किस्सा करायचा नाही. ಅರವಿಂದ ಮಾಲ್ಬಸ್ರೆ ಬಹಳ ಉತ್ತಮವಾಗಿ ಕುಸ್ತಿಗಳನ್ನ ಆಯೋಜನೆ ಮಾಡಿ ಐವತ್ತು ಜೊತೆ ಕುಸ್ತಿಗಳನ್ನ ಬಹಳ ಸುಂದರವಾದ ಕುಸ್ತಿಗಳನ್ನ ಜೋಡಣೆ ಮಾಡಿದ್ದಾರೆ. ಅದೇ ದಯಾನಂದ ಕಿಲ್ಲೆ कुठे आहे तुम्ही? ಶಬಾಷ್ ಶಬಾಷ್. ಯಾಸ್ ಇದೀಗ ಬ್ರಹ್ಮಣ್ಣ ಡವಳೇಶ್ವರ ಕುಮಾರ್ ಪಲ್ವಾನ್ ತುಕ್ಕನಟ್ಟಿ ಸಮೀರ್ ಪಲ್ವಾನ್ ಹಳಿಗಿಳಿ ಹಚ್ರಿ.
ಮೂವತ್ತ ಮೂವತ್ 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 ಮೂವತ್ತು
ಅದು ಮೂವತ್ತು, ಇದು ಮೂವತ್ಮೂರು.
ಅಶೋಕಗೌಡ ಮೂವತ್ ನೋಡ್ರಿ.
ಇದನ್ನ ಹಚ್ರಿ. ಅನಿಲ್ ಪಲ್ವಾನ್ ಉಬ್ರಾಣಿ, ಹುಚ್ಚಪ್ಪ ಪಲ್ವಾನ್ ಬನಹಟ್ಟಿ, ಮಾಜಿ ಪೈಲ್ವಾನರು ಪ್ರಕಾಶ್ ಹಾರುಗಿರಿ ಅವರು.
ಖ್ಯಾತ ಉದ್ಯಮಿಗಳು ಆದಂತ ನಮ್ಮ ಈ ಒಂದು ಕುಸ್ತಿಗೆ ಹನ್ನೊಂದು ಸಾವಿರ ರೂಪಾಯಿಗಳನ್ನ ಕೊಟ್ಟಿರ್ತಾರೆ ನೇತಾಜಿ ಶಿಂದೆ ಅವರು. ಅವರು ಕೂಡ ವೇದಿಕೆಗೆ ಬರಬೇಕು. ನೇತಾಜಿ ಶಿಂದೆ ಅವರು.
ದಾವದಸ್ತಾದ್ರು ಕಡಪಸ್ತಾದ್ರು ಮೈದಾನದಲ್ಲಿ ಜಾರ್ಜ್ ಆತ್ಮೀಯರು ಪಿ ಎಸ್ I Nippani Nagar Mahalingpur ಮಾಜಿ ಪೈಲ್ವಾನರು ಕೂಡ ಹೌದು. ಅವರು ಈ ಒಂದು ಕುಸ್ತಿಗೆ ಆಶೀರ್ವಾದ ಮಾಡ್ತಾ ಇದ್ದಾರೆ. ಹಾಗೇನೆ ಎಸ್ ಒಂದ ನಂಬರ್ನ ಕುಸ್ತಿ ಪಟು ಮಹಾರಾಷ್ಟ್ರದ ಕೇಸರಿ, ಭಾರತ ಕೇಸರಿ, ಹಿಂದ ಕೇಸರಿ ಬಿರುದುಗಳನ್ನ ಪಡೆದುಕೊಂಡಂತ ಒಂದ ನಂಬರ್ನ ಕುಸ್ತಿ ಪಟು ಸಿಕಂದರ್ ಪಲ್ವಾನ್ ಶೇಖ್ ಅವರು ಆಗಮಿಸ್ತಾ ಇದ್ದಾರೆ.
ಅನಿಲ್ ಕಾಂತಿಪಿ ಅನಿಲ್ ಪ್ಲೀಸ್
ಏನ್ ಬಂದಾಗ ಒಂದ್ಸಲ ಮಹಾಲಿಂಗಪುರನ ಸುತ್ತ ಪೈಲ್ವಾನ್ ಬರಣಿ.
ಪ್ಲೀಸ್ ಬೇಗ ಬರ್ಬೇಕು.
ಸುಕ್ಷೇತ್ರ ಮಹಾಲಿಂಗಪುರದಲ್ಲಿ ಶ್ರೀ ಮಹಾಲಿಂಗೇಶ್ವರನ ಜಾತ್ರೆ ಮಹೋತ್ಸವದ ನಿಮಿತ್ತವಾಗಿ
ಪಾಟೀಲ್
ಸುರೇಶ್ ಅಣ್ಣ ಹೊಸರವರು ಹಲಿಗೆ ವಾದ್ಯಕರು ಮೈದಾನ ಕರ್ಕೊಂಡು ಹೋಗ್ಬೇಕು ದಯವಿಟ್ಟು.
ಸಂಜೆ ಪೈಲ್ವಾನ್ ಸಿಂಹ
ತಮ್ಮ ಪಗಡ ಸುತ್ತಿಲ್ಲ ಪಗಡ ಮುಂದಿನ ಅದೆಲ್ಲ ಸಹಾಯವನ್ನ ಮಾಡ್ತೀನಿ ಅಂತ ಹೇಳಿದಂತ ಶ್ರೀಶೈಲ್ ಭಜಂತ್ರಿ ಅವರಿಗೆ ನಮ್ಮ ಕುಸ್ತಿ ಕಮಿಟಿ ವತಿಯಿಂದ ಸತ್ಕರಿಸಬೇಕು. ಅರವಿಂದ್ ಮಾಲ್ಬಸ್ರಿ, ಅರವಿಂದ್ ಮಾಲ್ಬಸ್ರಿ, ಯಲ್ಲನಗೌಡ ಪಾಟೀಲ್, ಬಸವರಾಜ್ ರಾಯರ್, ದರ್ಯಪ್ಪಣ್ಣ ಸಾಂಗ್ಲಿಕರ್, ಸಿದ್ದು ಕೊಣ್ಣೂರ್ ಅಷ್ಟು ಕೂಡ ಅವರು.
ಸಾಗರ್ ಮಾಂತೇಶ್ ಬಾಡ್ಗೆ.
ಅದೇ ರೀತಿ
ಮೈದಾನದಲ್ಲಿ ಹರಿಯನ್ ಚೌಗ್ಲೆ ಮಹಾರಾಷ್ಟ್ರ ಬಂದಿದ್ದಾರೆ. ಕಾಡು ಪಲ್ವಾನ್ ಜಗದಾಳ್
ನಿಂಗಪ್ಪನ ಬಳಕೆ ಸ- ಸ- ನಿಂಗಪ್ಪನ
ನಮ್ಮ ಮಾಲಿ ಮಾ- ಸೈದಾಪುರ ಗ್ರಾಮ ಪಂಚಾಯತಿ ಮೂರ್ ಸಲ ಅಧ್ಯಕ್ಷರು ಮಾಲಿಂಗಪ್ಪನ ಸಳದಿ ಅವರು, ಮೂರನೇ ಬಾರಿ ಅಧ್ಯಕ್ಷರು, ಅವರು ಕೂಡ ವೇದಿಕೆಗೆ ಬರಬೇಕು.
ಸನ್ನಕ್ಕಿಯವರು ಆಗಮಿಸಿದ್ದಾರೆ. ಅವರಿಗೆ ಹೃದಯಪೂರ್ವಕವಾದಂತಹ ವಂದನೆ, ಅಭಿನಂದನೆ, ಸ್ವಾಗತ, ಸುಸ್ವಾಗತ. ಮಾಲಿಂಗೇಶ್ವರನ ಜಾಗ ಪ್ರಹ್ಲಾದ್ ಸನ್ನಕ್ಕಿ ಅವರು ಆ ಕುಸ್ತಿಗೆ ಚಾಲನೆ ನೀಡಬೇಕಂತ ಅವರಲ್ಲಿ ಕೇಳ್ಕೊತಾ ಇದ್ದೀವಿ.
ಬರ್ರಿ ಇಲ್ಲಿ. ಉಮೇಶ, ಇಲ್ಲಿ ಮುಂದೆ ಹೋದಾರ ಮುಂದಿನ ಸಾಲಿನಾಗ
ಜ್ಯೋತಿರಾಮ್ ಹಾಕರವರ್ ಹತ್ತಿರ ಜ್ಯೋತಿರಾಮ್.
ಅಪ್ಪಾಚೆ ಕಾಜೂರ ಮೈಕ್ ತಗೊಂಡೇನಪ್ಪ ಅವಂಗ.
ಹಲೋ, ಧನ್ಯವಾದಗಳು. ಬಹಳ ಡಾಲುಗಳನ್ನು ಕೊಡಮಾಡಿದ್ದಾರೆ. ಹಾಗೇನೆ ರಾಯಪ್ಪ ತೇತಾ ಮತ್ತು ಜ್ಯೋತಿರಾಮ್ ಜಗದಾಳ್ ಅವರಿಗೆ ಕೂಡ. ಮಾಂತೇಶ್ ಬಾಡಗೆ, ಅಭಿಷೇಕ್ ಸವದತ್ತಿ, ಮಾಂತೇಶ್ ಬಾಡಗೆ ಅವರು ಮೂಗಿದ್ದಾರೆ. ಕಾಲಿಗೆ ಎರಡು ಹಸಿರು ವಿಜ್ಞಾಪನ. ಮರಾಠಿ ಸಮಸ್ತ ನಾಗರಿಕರ ಸಂಯುಕ್ತ ಆಶ್ರಯದಲ್ಲಿ ಒಂದು ಉತ್ತಮ ಕುಸ್ತಿ ಮೈದಾನದಲ್ಲಿ ಆಯೋಜನೆ ಮಾಡ್ಕೊಂಡು ಬಂದಿದ್ದಾರೆ. ಸೂಪರ್ ಎಗ್ ರೈಸ್ ಸೆಂಟರ್ನ ಖಾಲಿ ಜನ ಯಾರು ವೇದಿಕೆ ಮೇಲೆ ಹೋಗ್ಬೇಡ್ರಿ ಪ್ಲೀಸ್. ಬನಹಟ್ಟಿ ನಗರದಲ್ಲಿ ಕೂಡ ಬಹಳ ಸುಂದರವಾದ
ಹೇಳ್ರಿ, ನಾವ್ ಅವ್ರಿಗೆ ಫೋನ್ ಹಚ್ಚಿ ಹೇಳಿ ನಿಮಗ ಅದು ಸಾಕಷ್ಟು ಧನಸಹಾಯವನ್ನು ಮಾಡ್ತಂತ ಹೇಳಿ ನಮಗ ಪ್ರೋತ್ಸಾಹಿಸ್ತಕ್ಕಂಥ
ಮಂಜು ಪೈಲ್ವಾನ್ ಬನಹಟ್ಟಿ.
ಮಹೇಶ್ ಪೆಲ್ವಾನ್ ಭುಜಂಗ್, ಮಹಾಂತೇಶ್ ಪೆಲ್ವಾನ್ ಇಂಗ್ಲಿ, ಮಹೇಶ್ ಪ್ರಧಾನ್, ಹರಿಯಾನ್ ಚೌಗ್ಲೆ ಮಹಾರಾಷ್ಟ್ರ. ಓಕೆ, ಹಲಗಿ ವಾದಕರು ಯಮನಪ್ಪ ಹಲಗಿಯವರು ಜಾತ್ರೆಯಲ್ಲಿ ನಾಲ್ಕೈದು ದಿನ ಪರ್ಯಂತರವಾಗಿ ಬಹಳ ಸುಂದರವಾಗಿ ಈ ಜಾತ್ರೆಯಲ್ಲಿ, ಮಾಲಿಂಗೇಶ್ವರ ಜಾತ್ರೆಯಲ್ಲಿ ಹಲಗಿ ಸೇವೆಯನ್ನು ಮಾಡಿದ್ದಾರೆ. ಭಗವಂತ ಅವರಿಗೆ ಯಾವತ್ತೂ ಅಷ್ಟ ಐಶ್ವರ್ಯ ಭಾಗ್ಯವನ್ನು ಕೊಟ್ಟು ಕಾಪಾಡಲಿ, ಸದಾ ಯಾವತ್ತು ಬೆಳೆಯಲಿಂದ ಹಾರೈಕೆಯನ್ನು ಕೊಡ್ತಾ ಇದ್ದೀವಿ.
ಆಲ್ಗೋಡ್ ಸರ್, ಆಲ್ಗೋಡ್ ಸರ್,
ಇವತ್ತಿನ ಕಾರ್ಯಕ್ರಮಕ್ಕೆ
ದಯವಿಟ್ಟು ಸುನೀಲ್ ಪಾಟೀಲ್
ದಯವಿಟ್ಟು ಬಂದ ಒಂದು ರೂಪಾಯಿ ಕೊಡು ಮಾಡಿದ್ದಾರೆ. ಆ ಆತ್ಮೀಯರಿಗೆ ನಾನು ಅನಂತರಂತ ಧನ್ಯವಾದ ಅರ್ಪಿಸ್ತಾ ಇದ್ದೀನಿ. ನಿಜವಾಗಲೂ ಉತ್ತಮವಾದಂತಹ ಒಂದು ವ್ಯವಸ್ಥೆಯಲ್ಲಿ ಆ ಪ್ರಹ್ಲಾದ್ ಸಣ್ಣಕ್ಕಿ ಅವರು, ಹಾಗೇನೆ ನಮ್ಮ ಶ್ರೀಶೈಲನ ಭಜಂತ್ರಿ ಅವರು, ಹಾಗೇನೆ ಕೀರ್ತಿ ಗಣೇಶ್ ಅವರು ನಿಜವಾಗಲೂ ಕೊಡಗೈ ದಾನಿಗಳೆಂದರೆ
ಈ ಒಂದು ಕುಸ್ತಿಗೆ ಪ್ರತಿ ವರ್ಷವೂ
ಆಹಾ
ಮಹೇಶ್ ಶಿಂದೆ ಅವರು,
ಹರಿಯನ್ ಚಾವಲ ಕೆಳಗೆ ಕಾದು ನೋಡ್ಬೇಕು.
ಜಾಧವ್ ಮಹೇಶ್ ಯಾದವ್ ಅವರು ಅಪ್ಪಾಚೆ ಕರ್ಕೊಂಡ ಗೆಸ್ಟ್.
ಮೈದಾನದಲ್ಲಿ ನಾಲ್ಕು ನಂಬರ್ನ ಪಲ್ವಾನು ಪ್ರದೀಪ್ ಸಿಂಗ್ ಪಲ್ವಾನ್ ಪಂಜಾಬ್, ಪಂಜಾಬ್ ಕೇಸರಿ. ಜೋರ ಚಪ್ಪಾಳೆ ಆಗ್ತಾರೆ ಅಲ್ಲಿಗೆ ವಾದಕರು.
ಸರ್.
ಹೋಗ್ರಿ ಹೋಗ್ರಿ ಹೋಗ್ರಿ, ಬೇಗ ಹೋಗ್ರಿ, ಇಬ್ರು ಹೋಗ್ರಿ ತನಕ. ನಾಲ್ಕು ನಂಬರ್ನ ಕುಸ್ತಿಪಟು ನಾಗರಾಜ್ ಬಸಡೋಣಿ ಅವರ ಜೊತೆಗಿದೆ ಪ್ರದೀಪ್ ಸಿಂಗ್ ಪಲ್ವಾನ್ ಪಂಜಾಬ್, ಪಂಜಾಬ್ ಕೆ ಕೇಸರಿ.
ಅನಿಲ್ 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 ಕಾಲ್ತಿಪ್ಪಿ, ಅನಿಲ್ ಕಾಲ್ತಿಪ್ಪಿ
ತಳವಾರ್ ಸರ್,
ಮಾಲೆ ಮಾಲೆ ಅವ್ರ ಮಾಲೆ ಈ ಕಡೆ.
ಕಾಡು ಕಾಡು ಪಲ್ವಾನ್ ಜಟ್ಟಾನ್ ಬರಲಿ ಜೋರಾಗಿ. ಕಾಡು ಅವರು ಬಹಳ ಸುಂದರವಾಗಿ ಕುಸ್ತಿಯಲ್ಲಿ ಯಶಸ್ವಿಯಾಗಿದ್ದಾರೆ. ಮಹಾರಾಷ್ಟ್ರದ ವಿಜಯಪುರ ನಿಂಗಪ್ಪ ಕುಂದರ್ಗಿ ವಿಜಯಪುರ ಆಗಮಿಸಿದ್ದಾರೆ. ಅವರಿಗೆ ಹೃದಯಪೂರ್ವಕವಾದಂತಹ ಸ್ವಾಗತ.
ಬಲವಂತ ಗೌಡ ಪಾಟೀಲ್ ಅವರು ವೇದಿಕೆ ಮೇಲೆ ಬರಬೇಕು. ನಜೀರ್ ಜಾನಿ ಅವರು, ಬಲವಂತ ಗೌಡ ಪಾಟೀಲ್ ಅವರು.
ಹಾ, ಹಾ, ಹಾ.
ನಮ್ಮ ಪುರಸಭಾ ಅಧ್ಯಕ್ಷರಾದಂತ ಯಲ್ಲನಗೌಡ ಪಾಟೀಲ್ ಅವರಿಗೆ
ಚಲೋ. ಏ ಆ,
ಇಲ್ಲ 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 ಇಲ್ಲ, ಕುಸ್ತಿ ಆಗಿಲ್ಲ, ಇನ್ನ ಕುಸ್ತಿ ಆಗಿಲ್ಲ, ಕುಸ್ತಿ ಆಗಿಲ್ಲ,
ಏ ಏ, ಜಾವೀದ
ಕುಸ್ತಿ ಆಗಿಲ್ಲ, ಆಗಿಲ್ಲ.
ಜಾವೀದ್ ಅವ್ರು ಬಿಡ್ಬೇಡ.
ಹತ್ತು ಹೋರಾಟ ಕುಸ್ತಿ ಕುಸ್ತಿ ಹಿರಿಯರ ಬಾಂಧವ ಊಟ ಮಾತಾಡೋ ಜಗಳ
ಆಡ ಆಡ ಆಡ.
ಕುಸ್ತಿ ಆಗಿಲ್ಲ, ಕುಸ್ತಿ ನಿಕಾಲಿ ಆಗಿಲ್ಲ, ಆಡ್ಬೇಕ್ರಿ.
ಹಾ, ರೆಡಿ, ಆಟ ಆಡ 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 ಆಡ.
ಬಿಜಾಪುರ್ ಸಾಕಿನ್ ಸಚಿನ್ ಪೈಲ್ವಾನ್ ಸಿಂಗರೆಡ್ಡಿ, ಹನುಮಂತ ಪೈಲ್ವಾನ್ ಪಲಾಟಿ, ಚೆನ್ನಯ್ಯ ಚೆಟ್ಟಿಮಠ್.
ಹಿರಿಯರ ಕ್ರೀಡಾಕೂಟ ಚಾಂಪಿಯನ್ಶಿಪ್ ನಲ್ಲಿ ಗೆದ್ದಂತ ಮಾಂತೇಶ್ ಬಾಡ್ಗಿ ಮೂಕಪ್ಪ ಇವತ್ತು ನಿಮ್ಮ ಮೈದಾನದಲ್ಲಿ ಬಂದು ಕುಸ್ತಿಯನ್ನು ಆಡಿದ್ದಾರೆ. ಅವರಿಗೆ ಎಲ್ಲರೂ ಹರಸಬೇಕೆಂದು ಕೇಳ್ಕೊತಾ ಇದ್ವಿ. ತಮ್ಮ ಮಧ್ಯದಲ್ಲಿ ಆಗಮಿಸ್ತಾ ಇದ್ದಾರೆ ಉತ್ತಮವಾದಂತಹ ಒಬ್ಬ ಕುಸ್ತಿಪಟು ಮಾಂತೇಶ್. ಎಸ್, ಈಗಾಗಲೇ ಮೈದಾನಕ್ಕೆ ಶಿರ್ಗಾಂವ್ನ ಒಬ್ಬ ಸುಂದರವಾದಂತಹ ಕುಸ್ತಿಪಟು ಬನ್ನಿ. ಎಸ್, ಒಬ್ಬ ಶಿರ್ಗಾವಿನ ಸಚಿನ್ ಪಲ್ವಾನ್ ದಯಾನಂದ್ ಶಿರ್ಗಾಂವ್ ಅವರು ಆಗಮಿಸಿದ್ದಾರೆ.
ಹಾ, ಸರಿ,
ಅವರ ಜೋಡಿಗಳು ಬಂದಿಲ್ಲ.
ಶ್ರೀ ಗುರು ಮಹಾಲಿಂಗೇಶ್ವರ ಹೌದು.
ಸಮೀರ್ ಅನಗಂಡಿ, ಸಚಿನ್ ಪಲ್ವಾನ್ ಶಿರ್ಗಾಂವ್ ಎಲ್ಲಿ ಇರ್ತಾವ ಬೇಗನೆ ಬರಬೇಕು. ದಯಾನಂದ
ಮಹಾಂತೇಶ್ ಗಡ್ಡಿ ಪೈಲ್ವಾನ್ ಮುದಾಳ ಜಲ್ದಿ ಬಾಬಾ ನೀನ್ ಜೋಳ ಬಂದ್ ನಿಂತು ಬಳಕಾತ.
ಉದಕ ಕಳ್ಸಲೇನಲ್ಲಿ ಪೈಲ್ವಾನ ಬಂದಾರನ
ಮಾಂತೇಶ್ ಪಲ್ವಾನ್ ಗಡ್ಡಿ ಮುದು, ಸುರೇಶ್ ಪಲ್ವಾನ್ ಅಥಣಿ.
ಪೈಲ್ ಮಾಜಿ ಪೈಲ್ವಾನ್ರು ಬಿಜಾಪುರ್ ರಾಜು ನಂದ್ಯಾಪ್ನವ್ರ.
ಎಸ್, ಮೈದಾನದಲ್ಲಿ ಮಹಾನ್ ಭಾರತ ಕೇಸರಿ, ಹಿಂದೂ ಕೇಸರಿ,
ನಿಂಗಪ್ಪಣ್ಣ ಕುಂದರ್ಗಿ ಸಾಕಿನ್ ಬಿಜಾಪುರ ಪೈಲ್ವಾನ್ರು ಇವರು ಕೂಡ ನಮ್ಮ ಕುಸ್ತಿಗೆ ಧನ ಸಹಾಯ ಮಾಡಿದ್ದಾರೆ. ಅವರಿಗೆ ಮಾಲಿಪುರ ಜನತೆಯ ಪರವಾಗಿ ಧನ್ಯವಾದಗಳು.
ಮಹಾರಾಷ್ಟ್ರ ಕೇಸರಿ, ಒಂದ್ ನಂಬರ್ನ ಕುಸ್ತಿಪಟು ಸಿಕಂದರ್ ಸೇಖ್ ಬರ್ಲಿ ಒಂದು ಜೋರಾಗಿ. ಕಾಡುವ ಸ್ಥಾನ ನಮ್ಮ ಬಳಗದ ಎಲ್ಲ ಆತ್ಮೀಯರು ಈಗ ಆಗಮಿಸಿದ್ದಾರೆ.
ಹಾ, ದಯವಿಟ್ಟು
ಅವರು ಇಲ್ಲಿ ಆಗಮಿಸಿದಂತ ಎಲ್ಲರನ್ನ ಅಭಿನಂದನೆ ಕಾರ್ಯ. ಧೀಮಂತ ಮಹಾನ್ ಭಾರತ ಕೇಸರಿ, ಹಿಂದ ಕೇಸರಿ ಬಿರುದನ್ನು ಪಡೆದುಕೊಂಡಂತ ಸಿಕಂದರ್ ಸೇಖ್. ಬರ್ಲಿ ಒಂದ್ಸಲ ಒಂದು ಜೋರಾದ ಚಪ್ಪಾಳೆ.
ಚೇತನ್ ಏನ್ ಸರಿ ಅವ್ರನ್ನ ಬಿಟ್ಟ
ಸಿಕಂದರ್ ಯಾತವಾರ್ ಕರ್ನಾಟಕ ಜೋರಾಗಿ ಚಪ್ಪಾಳೆ ಬರಲಿ. ನಿಮ್ಮೆಲ್ಲರ ಕಡೆಗೆ ಕೈ ತೋರಿಸ್ತಾ ಇದ್ದಾರೆ. ಒಂದು ಪ್ರೀತಿಯ ಚಪ್ಪಾಳೆ ಬರಲಿ ಆಗ್ತಾರೆ, ಪ್ರೀತಿಯ ಚಪ್ಪಾಳೆ ಬರಲಿ.
ಅವ್ರ ಬಿಟ್ಟು ನೀವ ಆ ಪೈಲ್ವಾನ್ ಬಿಟ್ಟು ನೀವು ಕುಸ್ತಿ
ಯಾ ಸಿಕಂದರ್ ಶೇಖ್, ಸಿಕಂದರ್ ಶೇಖ್, ಯಾ ಜನತೆಯತ್ತ ಕೈ ಬೀಸಿ ತೋರಿಸ್ತಾ ಇದ್ದಾರೆ. ಬಡ ಕುಟುಂಬದಲ್ಲಿ ಜನಿಸಿ ನಲವತ್ತೈದು ಟ್ರ್ಯಾಕ್ಟರ್ಗಳ ಗೆದ್ದಂತ ವೀರ, ಐವತ್ತೆಂಟು ಬುಲೆಟ್ಗಳನ್ನ ಗೆದ್ದಂತ ಕೃತಜ್ಞತೆ ಹೇಳಿದ್ರು ಸಾಲದು. ಯಾಕಂತಂದ್ರ ಇಂಥ ಒಂದು
ನಿಂಗಪ್ಪನ ಬಾಯಿ ಕೈಯ ಮುಂದಿನ ವರ್ಷ ಯಾವ್ದಾದ್ರು ಕುಸ್ತಿ.
ಸಮಸ್ತ ಬಳಗವನ್ನ ಶಾಂತ ರೀತಿಯಿಂದ ಕುಳಿಸಿದಂತ ನಮ್ಮ ಪೊಲೀಸ್ ಸಿಬ್ಬಂದಿಯನ್ನು ಮತ್ತೊಮ್ಮೆ ಮಗದೊಮ್ಮೆ ನೆನೆಸ್ಕೊಳ್ತಾ ಇದ್ದೀನಿ. ಸಾಹೇಬರಿಗೆ, ಅವರ ಸಮಸ್ತ ಬಳಗಕ್ಕೆ ನಾನು ಅನಂತ ಕೋಟಿ ನಮನ ಸಲ್ಲಿಸ್ತಾ ಇದ್ದೀನಿ ಆತ್ಮೀಯರೇ, ಧನ್ಯವಾದ. ಮಾಂತೇಶ್ ಗಂಟೆ ಮೊದಲು ಎಲ್ಲಿದ್ರಿ ನೀವು? ನಿಮ್ ಜೋಡಿ ಗಡಿ ಬಂದು ಬಳತಾಯ್ತು, ಬೇಗ ಬರ್ಬೇಕು ಮಾಂತೇಶ್.
ಸಿಕಂದರ್ ಅಂಗೂರ್ ಸರ್, ಅಂಗೂರ್ ಸರ್ ಚೇರ್.
ಹಲೋ ಹಲೋ, ಏ ಅಪ್ಪಾಜಿ, ಅಲ್ಲಿ ವೇದಿಕೆ ಇದನ್ನ ಮಾಡ್ಬೇಡ್ರಿ ಒಂದ್ ಸ್ವಲ್ಪ ಈಗ.
ಸಿಕಂದರ್ ಶೇಖ್ ಅವರು ಮಾಲಿಪುರ್ ಜನತೆಯ ಪರವಾಗಿ.
ಆತ ಏಕ್ಲಂಗಿ ಆಗ್ತಾ ಇದೆ, ಕಾಯ್ದಿರ್ಬೇಕು. ಏಕ್ಲಂಗಿ ಸಕ್ಸಸ್ ಆಗ್ಲಿಲ್ಲ. ಹಾಗೆ ಇನ್ನು ಈ ಒಂದು ನೋಡ್ರಿ, ಒಂದ್ ನಂಬರ್ ಕುಸ್ತಿ ಪ್ರಾರಂಭ ಆಗ್ತಾರೆ, ಎರಡು ಲಕ್ಷ ಜನ ಅದ್ರಾಗ ಸೇರ್ಕೊಂಡ್ಬಿಡ್ತಾರೆ. ನಿಮ್ಗೆ ಗೊತ್ತಿರಲಿ, ಸಿಕಂದರ್ ಕುಸ್ತಿಯನ್ನು ನೋಡ್ಲಿಕ್ಕೆ ಇಡೀ ಭಾರತ ದೇಶವೇ ಈ ಕಡೆಗೆ ಒಂದು ವ್ಯವಸ್ಥೆಯನ್ನು ಮಾಡ್ತಾ ಇದೆ. ದಯವಿಟ್ಟು ಸಿಕಂದರ್ ಕುಸ್ತಿಯನ್ನು ನೋಡುವಾಗ ಎರಡು ಮೂರು ಲಕ್ಷ ಆದ್ರೂ ಆಗ್ಬೋದು ಟಿವಿಯಲ್ಲಿ, ಅದು ಗೊತ್ತಿರಲಿ ತಮಗೆ. ಯಾವ ಸವಾರಿ ನಡೀತಾ ಇದೆ, ಪ್ರಯತ್ನ ನಡೀತಾ ಇದೆ, ಸವಾರಿ ದೋಬಿ ಮಾಡ್ತಾ ಇದ್ದಾರೆ, ಕಾದು ನೋಡ್ಬೇಕು ಏನಾಗ್ತದೆ. ಕೋಕಳಿಗೆ ಅವಕಾಶ ಇಲ್ಲ, ಪೂರ್ಣ ಊರ್ಬೇಕು. Clear clear super dhobi single ಸವಾರಿ ದೋಬಿ ಮಾಡಿ ತಮ್ಮ ಕುಸ್ತಿ. ಸತೀಶ್ ದೇವತಾಳ್ ಎರಡು ಸಾರಿ ಪೈಲ್ವಾನ್ ಯಲ್ಲಟ್ಟಿ, ಶ್ರೀಶೈಲ್ ಪೈಲ್ವಾನ್ ಚಿಂಚಲಿ, ಚೇತನ್ ಪೈಲ್ವಾನ್ ಚಿಕ್ಕೋಳಿ ಮಹಾರಾಷ್ಟ್ರ, ಗಜಾನನ ಪೈಲ್ವಾನ್ ಅನಗಂಡಿ, ಸುಜೀತ್ ಪೈಲ್ವಾನ್ ಭಗತ್ ಮಹಾರಾಷ್ಟ್ರ, ಮುಬಾರಕ್ ಇಂಗ್ಲಿ.
ಹಲಿಗೆ ವಾದಕರು ಬರ್ರಿ.
ಒಂದ್ ಮಿನಿಟ್ ಮನೆಗಾರು ಐದ್ ಮಿನಿಟ್ ವೇಟ್ ಮಾಡ್ರಿ, ಐದೇ ಮಿನಿಟ್ ಅಲ್ಲೇ ರೀ. ಹಲೋ, ಏ ಕೊಡ್ರಿ ಯಾಕ್ರಿ?
ಗಜಾನನ ಅನಗಂಡಿ ಎಲ್ಲಿದ್ರಿ? ಈಗಾಗಲೇ ನಿಮ್ಮ ಎದುರುಗಡೆ ಬಂದು ಬಳಸಕ್ಕೆ ಸುಜೀತ ಭಗತ್ ಬಂದಿದ್ದಾರೆ. ಗಜಾನನ ಅನಗಂಡಿ ನಮ್ಮ ಆತ್ಮೀಯ ಜನಪ್ರಿಯ ಶಾಸಕರು ನಿಜವಾಗಲೂ ಈ ಒಂದು ಮಹಾಲಿಂಗೇಶ್ವರನ ಜಾತ್ರೆಗೆ ಆಗಮಿಸಿ ಸಮಸ್ತ ಜನತೆಯ ಒಂದು ಪ್ರೀತಿಗೆ ಪಾತ್ರರಾದಂತಹ ಆತ್ಮೀಯರು
ಅಶೋಕ ಅಶೋಕ ಸರ್, ಅಶೋಕ್ ಅವರ ಅಶೋಕ್ ಅವರ ಅಶೋಕ
ಪ್ರಭು ಪಟಕ.
ಕುಮಾರ್ ಮಸೂರಪ್ಪ ಬ್ಯಾಲೆನ್ಸ್ ಪೈಲ್ವಾನ್.
ಕಾರ್ತಿಕ್ ಪಲ್ವಾನ್ ಇಂಗ್ಲಿ, ಕರ್ನಾಟಕ ಚಾಂಪಿಯನ್.
ಬಹಳ ಉತ್ತಮವಾದಂತಹ ಒಂದು ಕುಸ್ತಿ ಇದೆ ಮೈದಾನ ಮಧ್ಯದಲ್ಲಿ. ಕಾರ್ತಿಕ್ ಇಂಗ್ಲಿ ಕರ್ನಾಟಕದ ಚಾಂಪಿಯನ್ ಆಗಿ ಮೆರೆದಂತ ಕಾರ್ತಿಕ್, ಹಾಗೇನೆ ಶ್ರೀನಾಥ್ ಪೈಲ್ವಾನ್ ಠಿಕುಳಿ ಮಹಾರಾಷ್ಟ್ರ ಚಾಂಪಿಯನ್. ಚಡ್ಡಿ धरायचे आहे टिकळे, चड्डी धरायचे आहे, काय प्रॉब्लेम नाही, धरून केलायचे आहे, धरून केला टिकळे ताव ಕೂಡ ಕಾರ್ತಿಕ್ ಚಡ್ಡಿ
ಹಾ, ಬರ್ರಿ, ಗಿತ್ತಿ ಬರ್ರಿ.
ಕ್ಲಿಯರ್. ಬಹಳ ಸುಂದರವಾಗಿ ಕೇವಲ ಕುಮಾರ್ ಮಸೂರಪ್ಪ ಅವರು ಹೊಟ್ಟೆ ಮೂವತ್ತು ಸೆಕೆಂಡ್ ಅಲ್ಲಿ ಕುಸ್ತಿ ಮಾಡಿದ್ದಾರೆ. ಜೋರಾಗಿ ಚಪ್ಪಾಳೆ ಅಂತಾರೆ, ಜೋರಾಗಿ ಚಪ್ಪಾಳೆ. ಸೂಪರ್. ಕುಮಾರ್ ಮಸೂರಗುಪ್ಪೆ ಬಹಳ ಸುಂದರವಾಗಿ ಕುಸ್ತಿಯನ್ನು ಮಾಡಿದ್ದಾರೆ. ಉತ್ತಮ ದಾನೇಶ್ ಶೆಟ್ಟಿ ಅವರನ್ನಾಗಿದೆ ಕುಮಾರ್ ಮಸೂರಗುಪ್ಪೆ ಅವರು ಕೇವಲ ಮೂವತ್ತು ಸೆಕೆಂಡ್ ಅಲ್ಲಿ ಕುಸ್ತಿಯನ್ನ ಮುಗಿಸಿ ವಿಜಯಶಾಲಿಗಳಾಗಿದ್ದಾರೆ. ತುಂಬಾ ಧನ್ಯವಾದಗಳು. ಶ್ರೀಶೈಲ್ ಚಿಂಚಲಿ ಬಂದಿದ್ದಾರೆ. ಚೇತನ್ ಪಲ್ವಾನ್ ಟಿಕುಳೆ, ಚೇತನ್ कुठे आहे तुम्ही? ಟಿಕುಳೆ ಚೇತನ್ हाय काय? ಶ್ರೀಶೈಲ್ ಬರೀ ಒಳಗಡೆ. ಬಹಳ ಸುಂದರವಾದ ಕುಸ್ತಿ ಮೈದಾನದಲ್ಲಿ ಈ ಬದಿಯಲ್ಲಿ ನಮ್ಮ ಸಮೀಪದ ಚಿಂಚಲಿ ಗ್ರಾಮದ ಶ್ರೀಶೈಲ್ ಚಿಂಚಲಿ, ಬಹಳ ದೂರಿನ ಚೇತನ್ ಪಲ್ವಾನ್. ಸಾಗರ್ ಜಗದಾಳ್, ಸಾಗರ್, ಏ ಸಾಗರ್ ಬಂದ್ಬಿಡ್ರಿ ಸಾಗರ.
ದಯವಿಟ್ಟು ಇಲ್ಲಿ ಪ್ರೇಕ್ಷಕರ ಕೆಳಗ್ ಕುಂಡ್ರಬೇಕ್ರಿ, ದಯವಿಟ್ಟು ಇಲ್ಲಿ ಇರ್ತಾರೆ.
ಗಜಾನನ್ ಗಂಟೆ ಬರ್ಬೇಕು. ಸುಜಿತ್ ಭಗತ್ ಗಜಾನನ್, ಗಜಾನನ್
ದಯವಿಟ್ಟು ಪೊಲೀಸ್ ಇಲಾಖೆಯವರು.
ಸರ್
ಗಜಾನನ್ ಬರ್ರಿ ಬೇಗನೆ. ಏ ಗಜು, ಗಜು ಎಲ್ಲಿದ್ರಿ?
ಸರ್ ಒಂದ್ ಸ್ವಲ್ಪ ಗಾಡಿ ಗಾಡಿ ರೇಟ್ ಗಾಡಿ ರೇಟ್ ಒಂದ್ ಸ್ವಲ್ಪ
ಗಜು ಬಸ್. ಶ್ರೀಶೈಲ್ ಚಡ್ಡಿ ಹಿಡಿದು ಮಾಡ್ರಿ. ಚೇತನ್ ಚಡ್ಡಿ धरायचा आहे, काय प्रॉब्लेम नाही.
ಜೈನಮ್ ಸರ್
ಚಲ.
ಇಲ್ಲಿ ವೇದಿಕೆ ಮೇಲೆ ತಮೀನ್ ಹುಡುಗ ಕಳ್ಕೊಂಡ್ ಸಿಕ್ಕೈತಿ. ಯಾರ್ ನೋಡ್ರಿ ಹುಡುಗ ಬಾಗವಾನ್, ತಮೀನ್ ಬಾಗವಾನ್ ಹುಡುಗ ಸಿಕ್ಕೈತಿ. ಹುಡುಕ್ ಬ್ಯಾಡ್ರಿ, ಸ್ಟೇಜ್ ಮುಂದೆ ಐತಿ ನೋಡ್ರಿ ಹುಡುಗ.
ಹೌದು.
ಸರ್ ಓ ಮಾಣಿಂಗ
ಕ್ಲಿಯರ್.
ಇಲ್ಲಿದ್ದಾರ ಇಲ್ಲಿ ಸರ್ ಇಲ್ಲಿದ್ದಾರ ಒಂದ್
ಹೌದು ಹೌದು.
ಸೂಪರ್ ಸೂಪರ್ ಸಾಗರ್.
ಸ್ವಲ್ಪ ಸರ್ಸ್ರಿ ಕಡೆ ಕಡೆ ಸರ್ಸ್ರಿ ಇಲ್ಲೇ.
ಮಾಣಿಂಗ
ಎಸ್, ಹದಿನೇಳನೇ ತಾರೀಕಿನಂದು, ಇದೇ ತಿಂಗಳ ಹದಿನೇಳು ತಾರೀಕಿನಂದು ಒಂದು ಸುಂದರವಾದಂತಹ ಕುಸ್ತಿಗಳನ್ನ ಆಯೋಜನೆ ಮಾಡಿದ್ದಾರೆ. ಶ್ರೀ ಕಾಡಸಿದ್ದೇಶ್ವರ ಜಾತ್ರೆ ನಿಮಿತ್ತವಾಗಿ ಜಂಗಿ ನಿಕಾಲಿ ಕುಸ್ತಿಗಳನ್ನ ಬನಹಟ್ಟಿ ಗ್ರಾಮದಲ್ಲಿ ಬನಹಟ್ಟಿಯ ಮುಬಾರಕ್ ಪೈಲ್ವಾನ್ ಇಂಗ್ಲಿ, ಋಷಿಕೇಶ್ ಪೈಲ್ವಾನ್ ಪಾಟೀಲ್ ಮಹಾರಾಷ್ಟ್ರ ಕುಸ್ತಿಗೆ ಆಶೀರ್ವಾದ ಮಾಡ್ತಾ ಇದ್ದಾರೆ. ಹೌದಾ?
ಸರಳ ಇದು ಕುಸ್ತಿ ನೋಡಿ, ಕುಸ್ತಿ ಆ ಅಂತ ಒಳ್ಳೆ ಒಳ್ಳೆ ಕುಸ್ತಿ ಪಟ್ಟೆ ಶೋಭೆ ತರುವಂತದ್ದು ಅಲ್ಲಿದ ನೀವು ಮಾಡಕತ್ತಿದ್ದ.
ಅಭಿ, ಹಲೋ ಅಭಿ, ಈ ವೈರ್ ಮೈಕ್ ಸೌಂಡ್ ಸ್ವಲ್ಪ ಜಾಸ್ತಿ ಕೊಡು.
ಏನು ಶೋಭೆ ತರುವಂತದ್ದಲ್ಲ, ಅದನ್ನ ಅರ್ಥ ಮಾಡ್ಕೊರಿ ನೀವು.
ವೈರ್ ಮೈಕ ಸೌಂಡ್ ಜಾಸ್ತಿ ಕೊಡು.
ಈ ಒಂದು ಕುಸ್ತಿಯನ್ನು ಹತ್ತಲು ನಮ್ಮ ಹಾವೇರಿ ಜಿಲ್ಲಾ ಉಸ್ತುವಾರಿ ಸಚಿವರಾದಂತ ಶಿವಾನಂದ ಪಾಟೀಲ್ ಅವರು ಸಾಹೇಬರು, ಅದೇ ರೀತಿ
ಹಲೋ ಹಲೋ ಹಲೋ, ಇನ್ನೊಂಚೂರು ಕೊಡು. ಹಲೋ ಹಲೋ.
ಸಾಗರ್ ಜಗದಾಳ್ ಅವರ ಒಂದು ಕುಸ್ತಿ ಬಹಳ ರೋಮಾಂಚನಕಾರಿ ಮೈದಾನದಲ್ಲಿ. ಏಳು ನಂಬರ್ ಕುಸ್ತಿ ಅಣ್ಣ ಪೈಲ್ವಾನ್ ಭೋಸ್ಲೆ ತಾಲೀಮ್ ಕರುಂದ್ವಾ ಸಾಗರ್ ಪೈಲ್ವಾನ್.
ಪಾಟೀಲ್ ಸಾಹೇಬ ಸಚಿವರು ಮೈದಾನದಲ್ಲಿ. ಮಹಾಲಿಂಗೇಶ್ವರ ಮಹಾರಾಜ್ ಕಿ.
ಹಂಗ ತಿರ್ಗಾಡ್ರಿ ಗೌಡ್ರ, ಚೀಟಿ ಕೊಡ್ಕೋ ತನಕ ತಿರ್ಗಾಡ್ರಿ, ಒಂದ್ ಸ್ವಲ್ಪ ಮೂಮೆಂಟ್ ಮಾಡ್ರಿ ಹಂಗ. ಎಸ್, ಧನ್ಯವಾದ. ಮೈದಾನ ಮಧ್ಯದಲ್ಲಿ ಮುರುಗೇಂದ್ರ ಅಳಗಡೆ
ಪೈಲ್ವಾನ್ ಪೈಲ್ವಾನ್
ಅಶುತೋಷ್ ಗಾಯಕ್ವಾಡ್.
ಸರ್ ಈ ಕಡೆ ಬರ್ರಿ ಅಧ್ಯಕ್ಷರ.
ಹಾ, ಎಸ್, ಒಂದ್ ನಂಬರ್ ಕುಸ್ತಿಗೆ ಕಿಟ್ಟಿ ಗಣೇಶ್ ಅವರು ಇವತ್ತಿನ ಅದರಲ್ಲಿ ಐವತ್ತು ಸಾವಿರ ರೂಪಾಯಿ ಕೊಟ್ಟಿದ್ದಾರೆ ಆತ್ಮೀಯರು. ಹಾಗೇನೆ ಆತ್ಮೀಯರಂತ ಎನ್ ಎಸ್ ವೈ ಅಧ್ಯಕ್ಷ ಮತ್ತೆ ಇವತ್ತಿನ ಕಾರ್ಯಕ್ರಮಕ್ಕೆ ಐವತ್ತು ಸಾವಿರ ರೂಪಾಯಿ ದೇಣಿಗೆಯನ್ನು ಕೊಟ್ಟಂತ ಪ್ರಹ್ಲಾದ್ ಸಣ್ಣಕ್ಕಿ ಅವರು ಆಗಮಿಸಿ ಮತ್ತೆ ಆ ಒಂದು ಕುಸ್ತಿಗೆ ಆಶೀರ್ವಾದ ಮಾಡಿದ್ದಾರೆ.
ಸರಿ ಸೈಡ್ ಸರಿ, ಒಂದ್ ಸ್ವಲ್ಪ ಸೈಡ್.
ಶ್ರೀಯುತರ ಜೊತೆಗೆ ಪ್ರಹ್ಲಾದ್ ಸಣ್ಣಕ್ಕಿ ಅವರು ಕೂಡ ಆಗಮಿಸಿದ್ದಾರೆ. ಪಾಟೀಲ್ರ ಶಾಸಕರ ಜೊತೆಗೆ ಪ್ರಹ್ಲಾದ್ ಸಣ್ಣಕ್ಕಿ ಅವರು. ಹೋ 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 ಧನ್ಯವಾದ, ಧನ್ಯವಾದ. Thank you. ಬಾರ್ಸ್ಬೇಡ್ರಿ, ಮತ್ತೆ ಹೋಗ್ಬೇಡ್ರಿ. ಏ ಗುರು ಗುರು ಗುರು. ಓ ಹೋ ಹೋ ಎಸ್, ಧನ್ಯವಾದ. ಬಹಳ ಸುಂದರವಾಗಿ ನಮ್ಮ ಬಳಗ ನಿಜವಾಗ್ಲೂ ಐದು ದಿನ ಪರ್ಯಂತರವಾಗಿ ಮಹಾಲಿಂಗೇಶ್ವರ ಜಾತ್ರೆಯಲ್ಲಿ ಹಲಗಿ ವಾದಕರು ಬಹಳ ಶ್ರಮಿಸಿದ್ದಾರೆ. ಅವರಿಗೆ ತುಂಬಾ ಧನ್ಯವಾದಗಳು ಸರ್. ಎಸ್, ನಾಲ್ಕು ನಂಬರ್ನ ಹಾಸ್ಟೆಲ್ ಪ್ರಾಕ್ಟೀಸ್ ಅನ್ನು ಮಾಡ್ತಾ ಇದ್ದಂತ ಒಬ್ಬ ಸುಂದರ ಏಕಲಂಗಿಯಲ್ಲಿ ಕೀರ್ತಿ ಪತಾಕೆಯನ್ನು ಹಾರಿಸಿದಂತ ಕಾರ್ತಿಕ್ ಘಾಟೆ.
ಕರ್ನಾಟಕ ಕೇಸರಿ ಅಂತೆ ಬಿರುದನ್ನು ಪಡೆದುಕೊಂಡಂತಹ ಕಾರ್ತಿಕ್ ಕಾಟೆ ಕರೆದಿದ್ರು, ಬಂದಿದ್ದಾರೆ ನಿಮ್ಮ ಮುಂದೆ ಕಾರ್ತಿಕ್ ಕಾಟೆ. ಆಹಾ, ಪ್ರಕಾಶ್ ಇಂಗ್ಲೆ, ಅಕ್ಷಯ್ ಪಾಟೀಲ್ ಐದು ನಂಬರ್ ಕುಸ್ತಿ ಪಟು ಪ್ರಕಾಶ್ ಇಂಗ್ಲೆ. ಏ ಪ್ರಕಾಶ್ ಎಲ್ಲಿದ್ರು ಬೇಗನೆ ಬರ್ಬೇಕು. ಪ್ರಕಾಶ್ ಪ್ರಕಾಶ್ ಇಂಗ್ಲೆ, ಅಕ್ಷಯ್ ಪಾಟೀಲ್ ಬೇಗ ಬರ್ಬೇಕು. ತಾವುಗಳು ಗೊಡಗೇರಿ ಮಹಾರಾಷ್ಟ್ರ. ಅಕ್ಷಯ್ ಪಾಟೀಲ್, ಪ್ರಕಾಶ್ ಇಂಗ್ಲೆ, ನಾಗರಾಜ್ ಬಸಿಡೋನಿ, ಪ್ರದೀಪ್ ಸಿಂಗ್ ಪಂಜಾಬ್. ಚಲಿಯೇ ಪ್ರದೀಪ್ ಸಿಂಗ್, ನಾಗರಾಜ್ ಬಸಿಡೋನಿ, ಪ್ರದೀಪ್ ಸಿಂಗ್ ಪಂಜಾಬ್, ಚಲಿಯೇ ಲೋಕರ್. कहाँ है लोग आप लोग?
ಒನ್ ನಂಬರ್ ಕುಸ್ತಿಗೆ ನೋಡ್ರಿ, ಒನ್ ನಂಬರ್ ಕುಸ್ತಿಗೆ ವಿಶೇಷ ಬಹುಮಾನ ಒಗದವರಿಗೆ ಎರಡೂವರೆ ಸಾವಿರ, ಬಿದ್ದವರಿಗೆ ಹದಿನೈದು ನೂರ. ನಮ್ಮ ಸೈದಾಪುರ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದಂತ ಸಹಕಾರ ಮಾಡ್ರಿ ನೀವು. ಸ್ವಲ್ಪ ಬನ್ನಿ, ಏನ್ ಕೂಡ್ತೀರ ಅವ್ರನ್ನ ಸ್ವಲ್ಪ ದಯವಿಟ್ಟು ಕೂಡ್ರಿ ನೀವು.
Yes Murugesh, ಹಾ ಬಂದಿದ್ದಾರೆ. ಓಕೆ, ಆದ್ಮೇಲೆ ನಾಳೆ ದಿನ ತಮಗೆ
ಸ್ವಲ್ಪ ತಟ್ರಿ ನೀವು ಏನು.
ಆಶುತೋಷ್ ಪೈಲ್ವಾನ್ ಗಾಯಕ್ವಾಡ್ ತಾಲೀಮ್ ಕುರುಡವಾಡಿ, ಮುರುಗೇಶ್ ಪೈಲ್ವಾನ್ ಹಾರೂಗೇರಿ.
ತಲೆಗೆಟ್ಟು ಓಕೆ. ಎಸ್, ಮೈದಾನ ಮಧ್ಯದಲ್ಲಿ ರೋಮಾಂಚನಕಾರಿ ಕುಸ್ತಿ. ಮುರುಗೇಂದ್ರ ಹಾರುಗೆರೆ, ಅಶುತೋಷ್ ಗಾಯಕ್ವಾಡ್ ಕುರುಂದ್ವಾಡ್. ಅಶುತೋಷ್ ಗಾಯಕ್ವಾಡ್ ಕುರುಂದ್ವಾಡ್ ನೀಲಿ ಚಡ್ಡಿಯನ್ನ, ಮುರುಗೇಶ್ ಹಾರುಗೇರಿ ಕೆಂಪು ಚಡ್ಡಿಯನ್ನ ಹಾಕಿ ಮೈದಾನದಲ್ಲಿ ಒಂದು ರೋಮಾಂಚನಕಾರಿ ಕುಸ್ತಿ ಮೈದಾನದಲ್ಲಿ ನಡೀತಾ ಇದೆ. ಆತ್ಮೀಯರೇ, ಕಾದು ನೋಡಬೇಕು ಕುಸ್ತಿಯ ನಿರ್ಣಯ. ನಾಲ್ಕು ಕುಸ್ತಿಗಳು, ನಾಲ್ಕು ಜನ.
ಅದೇ ರೀತಿ ಒನ್ ನಂಬರ್ ಕುಸ್ತಿಗೆ ಬಿದ್ದವರಿಗೆ ಯಾಕೂಬ್ ರಾಣಿ ಹೊಸ ಯರಗುದ್ರಿ ಅವರು ಎರಡ್ ಸಾವಿರದ ಒಂದ್ ರೂಪಾಯಿ ಕೊಟ್ಟಾರ್ರಿ. ಯಾಕೂಬ್ ರಾಣಿ ಒನ್ ನಂಬರ್ ಕುಸ್ತಿ ಬಿದ್ದವರಿಗೆ, ಗೆದ್ದವರಿಗೆಲ್ಲ ಬಿದ್ದವರಿಗೆ ಎರಡ್ ಸಾವಿರದ ಒಂದು.
ಎಸ್, ಮಾರ ಮಾರಾಪುರದಲ್ಲಿ ಚಿದಾನಂದ ಮಟ್ಟಿ ಅವರ ಕುಸ್ತಿಯನ್ನ ಇಟ್ಕೊಂಡಿದ್ದಾರೆ.
ಇಲ್ಲಿಯವರೆಗೂ ಶ್ರೀ ಮಹಾಲಿಂಗೇಶ್ವರ ಜಾತ್ರೆ ಒಂದು ಕುಸ್ತಿಯನ್ನು ನಿಮ್ಗೆ ನೀಟಂಗೆ ತೋರ್ಸೀನಿ ಅಂತ ಅನ್ಕೊತೀನಿ. ಈ ಕುಸ್ತಿಗಳು ನಿಮ್ಗೆ ಇಷ್ಟ ಆಗೈತೆ ಅಂತೂ ಅನ್ಕೊತೀನಿ. ಅದಕ್ಕೆ ಹೊಸ್ದಾಗಿ ಯಾರು ನನ್ನ ಚಾನಲ್ ನೋಡತ್ತಿರಲ್ಲ ಅವರು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬು ಮಾಡಿರಿ. ಮತ್ತು ನೆಕ್ಸ್ಟ್ ಮುಂದಿನ ವಿಡಿಯೋದಾಗ ಸಿಗುಣ್ರಿ. ಆಮೇಲೆ ನಿಮ್ದು ಅನಿಸಿಕೆ ಏನೈತೆ ಅದನ್ನ ನನಗೆ ಕಮೆಂಟ್ ಮಾಡಿರಿ. ಮತ್ತು ಮುಂದಿನ ವಿಡಿಯೋ ಸಿಗೋಣ.